ಎಲ್ಲರಿಗೂ ನಮಸ್ಕಾರ. ಕನ್ನಡ ಸಾಹಿತ್ಯ ಕವನ. ನನ್ನ ಕವನದ ಶೀರ್ಷಿಕೆ ಬಾಳ ಬೆಳಗಿದ ಸಿದ್ಧಗಂಗಾ ಶ್ರೀ. ಸೂರ್ಯೋದಯದ ಉದಯದಲ್ಲಿ, ಸೂರ್ಯೋದಯದ ಉದಯದಲ್ಲಿ, ವೇದಘೋಷದ ದಿವ್ಯ ಲಹರಿಯಲ್ಲಿ, ದೇಗುಲದ ಪೂಜಾರತಿಯ ಗಂಟೆಯಲ್ಲಿ ಸಿದ್ಧಗಂಗಾ ಶ್ರೀಗಳ ಕೀರ್ತಿ ಮುಗಿಲು ಮುಟ್ಟಿತ್ತು. ಕೋಟಿ ಕೋಟಿ ಜನರ ತ್ರಿವಿಧ ದಾಸೋಹಿ, ಲಕ್ಷ ಲಕ್ಷ ಜನರ ಉತ್ಸಾಹಿ, ರಕ್ಷೆಯಾದರು ಅದೆಷ್ಟೋ ಜನರ ಜೀವನಕ್ಕೆ. ಸದ್ದು ಗದ್ದಲವಿಲ್ಲದ ಸಾಧನೆ ಎಲೆಮರೆಯಂತಿತ್ತು. ಬಡವ ಬಲ್ಲಿದರ ಭಕ್ತಿಯ ತಾಣ, ಉಜ್ವಲ ಭವಿಷ್ಯಕ್ಕಾದರೂ ಈ ಶರಣ. ಧರ್ಮ ಸಮಾಜದ ಅಪರೂಪದ ಮುತ್ತು ಈ ಕರ್ನಾಟಕ ರತ್ನ. ಕಾಯಕವೇ ಕೈಲಾಸ ಎನ್ನುವ ಮಾತು ನಿಜವಾಯಿತು, ಆ ಹೃದಯ ನಮ್ಮದಾಯಿತು. ನೂರ್ಕಾಲ ತ್ಯಾಗ ಸೇವೆಯಲ್ಲಿ ಶಿವನ ನೋಡಿ ಪುಷ್ಯ ಹುಣ್ಣಿಮೆಯ ಸೋಮವಾರವೇ ಈ ದಿವ್ಯ ಜ್ಯೋತಿ ಬೆಳಕು ನೀಡಿ ನಂದಿತು. ದೇಶ ಸೇವೆಗೈದ ಜೀವವೊಂದು ಶ್ರೀ ಹರಿಯ ಪಾದ ಸೇರಿತು. ಘನತೆ ಗೌರವಾದರುಗಳ ಮೇರು ಶಿಖರ, ದೀನದಲಿತರ ದಯಾಸಾಗರ, ಶರಣು ಎಂದವರಿಗೆ ರಕ್ಷಾಕವಚದ ಆಗರ. ಶತಾಯುಷಿಗಳಾಗಿ ದೇಶದಿ ಮೆರೆದು ಕರ್ನಾಟಕ ರತ್ನ ಶಿಖರವನ್ನೇರಿ ಧರೆಯಲ್ಲೇ ಹೆಸರಾದರು. ಲಿಂಗಧಾರಣೆ ಮಾಡಿ ಆಶೀರ್ವಾದದ ವಿಭೂತಿಯಾದರು. ಶಿವಕುಮಾರರು ಶಿವನ ಸನ್ನಿಧಿಗೆ, ಸಿದ್ಧಗಂಗೆ ಜ್ಞಾನದೀವಿಗೆ. ದೀನದಲಿತರ ಬಾಳು ಬೆಳಗಿದ ಎಲ್ಲರ ಹೃದಯ ಶ್ರೀ ಈ ಸಿದ್ಧಗಂಗಾ ಶ್ರೀ. ಈ ದೇವತಾ ಮನುಷ್ಯನಿಗೆ, ಈ ರಮ್ಯ ಚೇತನಕ್ಕೆ ನಮ್ಮೆಲ್ಲರ ಭೂಮಿಕಾ ಸೇವಾ ಫೌಂಡೇಶನಿಂದ ಗೌರವ ಸಮರ್ಪಣೆ. ಧನ್ಯವಾದಗಳು. ನನ್ನ ಹೆಸರು ಗೀತಾ we are. ನಾನು ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ ಹಾಗೂ ನಿರೂಪಕಿಯಾಗಿ ಕೂಡ ಸುಮಾರು ಸಂಘ ಸಂಸ್ಥೆಗಳಲ್ಲಿ ಆ, ನಿರೂಪಣೆಗಳನ್ನು ಕೂಡ ಮಾಡ್ತಾ ಇದ್ದೇನೆ. ಈಗಾಗಲೇ ನನ್ನ ಒಂದು ಸುಮಾರು ನೂರ ಒಂದು ಕವನಗಳನ್ನು ಸೇರಿಸಿ ನನ್ನ ಒಂದು ಸೌಂದರ್ಯ ಗೀತ ಅನ್ನೋ ಒಂದು ಕವನ ಸಂಕಲನ ಬಿಡುಗಡೆಯಾಗಿದೆ ಕಳೆದ ವರ್ಷ. ಈಗ ಇನ್ನೊಂದು ಕವನ ಒಂದು ಪುಸ್ತಕ ಆ, ಸಿದ್ಧತೆಯಲ್ಲಿ ನಡೀತಾ ಇದೆ ಬಿಡುಗಡೆಗೊಳಿಸೋದಕ್ಕೋಸ್ಕರ. ಸೊ ಇನ್ ಹೀಗೆ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ನಾನು ಭಾಗವಹಿಸ್ತೀನಿ. ಧನ್ಯವಾದಗಳು.